ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಭಾನುವಾರದ ಸ್ಪೆಷಲ್, Sunday special ಏನು ಅಂತ ಮಾಡ್ತಾಯಿದ್ದೀನಿ ನೋಡಿ. ಒಂದು 3 ಐಟಮ್ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬಾ ಸ್ಪೆಷಲ್ ಆಗಿರುತ್ತೆ. Please don't miss the video. ಹಾಗೆ ಫುಲ್ ವೀಡಿಯೋಸ್ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ವಿಡಿಯೋ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಾನಿಲ್ಲಿ ಬೋನ್ಲೆಸ್ ಚಿಕನ್ನ ತೊಗೊಂಡಿದ್ದೀನಿ. ಬೋನ್ಲೆಸ್ ಚಿಕನ್ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಇದ್ರ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಫಸ್ಟು ನಾನು ಶುಂಠಿ ಬೆಳ್ಳುಳ್ಳಿ ಹಾಗೆ ಪುದೀನ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಚಿಕನ್ ಪ್ಯಾಟೀಸ ಅಂತಲೂ ಹೇಳ್ಬೋದು ನೀವು, ಇಲ್ಲ ಚಿಕನ್ ಕಟ್ಲೆಟ್ ಅಂತನಾದರೂ ಹೇಳ್ಬೋದು. ನಾನು ಹಾಗೆ ಚಿಕನ್ ಕಟ್ಲೆಟ್ ಮಾಡ್ತಾ ಇರೋದ್ರಿಂದ ತುಂಬಾ ಸ್ಪೆಷಲ್ಲಾಗಿ ಇರುತ್ತೆ, ತುಂಬ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ಸಹ ಇದೇ ರೀತಿ ಮಾಡ್ಕೊಳ್ಳಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನೋಡಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಸ್ವಲ್ಪ ಲೆಮನ್, ಸ್ವಲ್ಪ ಸಾಲ್ಟ್, ಇದಿಷ್ಟನ್ನು ಹಾಕಿ ರೆಗ್ಯುಲರ್ ನೀವು ಯಾವ ಥರ ಒಂದು ಮಸಾಲೆಗೆ ಜೋಡಿಸ್ಕೊತೀರೋ ಅದೇ ಥರನೇ ಇದಕ್ಕೆ ನಾನು ಬೋನ್ಲೆಸ್ ಚಿಕನ್ ವಿತ್ ಬೋನ್ಲೆಸ್ ಚಿಕನ್ನ ಇದರಲ್ಲಿ ಮಸಾಲೆ ಜೊತೆ ಆ್ಯಡ್ ಮಾಡಿ ರುಬ್ಬುತ್ತಾ ಇದ್ದೀನಿ ಅಷ್ಟೇ. ಚಿಕ್ಕ ಮಕ್ಕಳು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಇದನ್ನು ನೀವು ಮಾಡಿಬಿಟ್ಟೆಲ್ಲ ಕಲಸಿ ಮ್ಯಾರಿನೇಟ್ ಥರ ಮಾಡಿಬಿಟ್ಟು ಫ್ರೀಝರಲ್ಲಿ ಇಟ್ಕೊಂಡ್ರೆ ನೀವು ಮಕ್ಕಳು ಯಾವಾಗಾದರೂ ಕೇಳಿದ್ರೆ ಮಧ್ಯದಲ್ಲಿ ನೀವು ಇದನ್ನು ಮಾಡಿ ಕೊಡ್ಬೋದು ಇಮಿಡಿಯೇಟಾಗಿ. ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ ಜಸ್ಟ್ ಫ್ಲೇವರ್, ಹಾಗೆ ಸ್ವಲ್ಪ ಡೈಜೆಷನ್ಗೆ. ಇದನ್ನೆಲ್ಲ ನಾವು ಪೇಸ್ಟ್ ಮಾಡ್ಕೊಳ್ಳೋದಷ್ಟೇ. ಚೆನ್ನಾಗಿ ಈ ಥರ ಪೇಸ್ಟ್ ಮಾಡಿಕೊಂಡು ಇದನ್ನು ಒಂದು ಬಾಣಲೆಯಲ್ಲಿ ಒಂದು ಬೇಸನಲ್ಲಿ ತೆಗಿತಾ ಇದ್ದೀನಿ. ತುಂಬ ಈಸಿ ಇದೆ ಫ್ರೆಂಡ್ಸ್, ಭಾಳ ಏನು ಕಾಂಪ್ಲಿಕೇಟೆಡ್ ಆಗಿ ಏನಿಲ್ಲ. ನಾನಿಲ್ಲಿ ಏನು ಬೆಳ್ಳುಳ್ಳಿ ಆ ಥರ ಒಂದು ಸ್ವಲ್ಪ ಅದು ಯಾಕಂದರೆ ಚಿಕನ್ ಜೊತೆ ನಾವು ಇದನ್ನು ಮಿಕ್ಸಿ ಮಾಡೋದ್ರಿಂದ ಒಂದೊಂದು ಸರ್ತಿ ಅದು ಬೆಳ್ಳುಳ್ಳಿ ಅದೆಲ್ಲ ಫುಲ್ ನುಣ್ಣಗಾಗೋದಿಲ್ಲ, ಸ್ವಲ್ಪ ತರಿ ತರಿ ಆಗಿಬಿಡುತ್ತೆ. ಒಂದು ವೇಳೆ ನುಣ್ಣಗಾಗದೇ ಇರೋಂಥ ಬೆಳ್ಳುಳ್ಳಿ ಇದ್ದರೆ ನಾನು ತೆಗಿತಾ ಇದ್ದೀನಿ ನೋಡಿ, ಆ ಥರ ತೆಗೆದ್ಬಿಡಿ. ಇಲ್ಲಾಂದರೆ ಬಾಯಿಗೆ ಬಾಯಿಗೆ ಸಿಗ್ತಾ ಇರುತ್ತೆ ಅಷ್ಟೇ, ಬೇರೆ ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಆಗಲ್ಲ.
ನಾವು ಇದನ್ನು ಸ್ಟೋರ್ ಸಹ ಮಾಡಿಟ್ಕೊಬೋದು. ಇಷ್ಟು ನಾನೇನು ಹಾಕಿದ್ದೀನಿ, ಇಷ್ಟು ಇಂಗ್ರೀಡಿಯೆಂಟ್ಸಿಂದ ಮಿಕ್ಸ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಇದಕ್ಕೆ ಒಂದು ಸ್ವಲ್ಪ ಎಗ್ನ ನಾವು ಯಾವ ಶೇಪ್ ಆದರೂ ಕೊಟ್ಬಿಟ್ಟು, ಯಾವ ರೀತಿ ಬೇಕು ಶೇಪ್ ನಮಗೆ ಆ ರೀತಿ ಒಂದು ಶೇಪ್ ಕೊಟ್ಬಿಟ್ಟು ಸ್ವಲ್ಪ ಎಗ್ನ ಚೆನ್ನಾಗಿ ಬೀಟ್ ಮಾಡಿ ಅದನ್ನು ಡಿಪ್ ಮಾಡಿ ನಂತರ ಬ್ರೆಡ್ ಕ್ರಮ್ಸಲ್ಲಿ ಡಿಪ್ ಮಾಡಿ ನಾವೊಂದು ಜಿಪ್ಲಾಕ್ ಕವರಲ್ಲಿ ಹಾಕಿಟ್ಬಿಟ್ರೆ ಫ್ರೀಝರಲ್ಲಿ ಇದನ್ನು ಯಾವಾಗ ಬೇಕಾದರೂ ನಾವು ಊಟದ ಜೊತೆ, ಅಂದರೆ ನಾವು ಅನ್ನ ಸಾಂಬಾರು ಏನಾದರೂ ಮಾಡಿರ್ತೀವಲ್ವ, ಆ ಸಂದರ್ಭದಲ್ಲಿ ನಾವು ಇದನ್ನು ನೆಂಚ್ಕೊಳ್ಳೋಕ್ಕೆ ಸೈಡ್ ಡಿಶ್ ಥರ ಯೂಸ್ ಮಾಡ್ಬೋದು. ನಾನು ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಈಗ ಬಾಸುಮತಿಯ ರೈಸ್ನ ಹಾಕ್ಕೊಂಡಿದ್ದೀನಿ. ಈಗ ರೈಸಿಗೆ ಇಡ್ತಾಯಿದ್ದೀನಿ. ಇವತ್ತು ಟೋಟಲ್ ನಾನು ಏನು ಅಡುಗೆ ಮಾಡ್ತಾಯಿದ್ದೀನಿ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಇವತ್ತಿನ Sunday special ತುಂಬಾ ಸ್ಪೆಷಲ್. ನೀವು ಇದೇ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಕ್ ನೀವು ಇದೇ ರೀತಿ ಮಾಡ್ಕೊಂಡು ತಿಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನಾನೀಗ ಇದಕ್ಕೆ ನೋಡಿ ಒಂದು ಚಿಕ್ಕ ಆಲೂಗಡ್ಡೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಮೈಕ್ರೋವೇವಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಈಗ ಅದೇನು ಮಿಕ್ಸ್ ಮಾಡ್ಕೊಂಡಿದ್ವಿ ಅಲ್ವಾ ಚಿಕನ್ನೆಲ್ಲ, ಅದರ ಜೊತೆಗೆ ನಾನು ಇದನ್ನು ಕಲಸಿಡ್ತಾ ಇದ್ದೀನಿ. ಅದರ ಜೊತೆಗೆ ಏನೇನು ಹಾಕ್ತಾಯಿದ್ದೀನಿ ಅಂತ ಅಂದರೆ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಚಿಕನ್ ಮಸಾಲ, ಇನ್ನೊಂದು ಹಾಫ್ ಸ್ಪೂನಷ್ಟು ಗರಂ ಮಸಾಲ, ಎರಡನ್ನೂ ಆ್ಯಡ್ ಮಾಡಿದ್ದೀನಿ ಅಷ್ಟೇ ಇದ್ರ ಜೊತೆ, ಆಲೂಗಡ್ಡೆ ಜೊತೆ. ಇದನ್ನೆಲ್ಲ ಚೆನ್ನಾಗಿ ಪ್ರತಿ ಒಂದು ಇದಕ್ಕೂ ಮಿಕ್ಸ್ ಆಗೋ ಥರ, ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಸಿಟ್ಕೋಬೇಕು. ನಾನು ಇಲ್ಲಿ ಚೆನ್ನಾಗಿ ಕಲಸಿಡ್ತಾ ಇದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ನಾವು ಒತ್ತಿ ಒತ್ತಿ ಅದು ಮಿದ್ದು ಮಾಡಿ ಚೆನ್ನಾಗಿ ಕಲಸಿಟ್ರೆ ಅದು ಆ ಟೇಸ್ಟ್ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿಯ ಒಂದು ಕಡೆ ಸಪ್ಪೆ, ಒಂದು ಕಡೆ ಖಾರ, ಒಂದು ಕಡೆ ಉಪ್ಪು ಆ ಥರ ಆಗಲ್ಲ. ನೀಟಾಗಿ ಕಲಸಿಟ್ಕೊಂಡ್ರೆ ನಮಗೆ ಈವನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಕಲಸಿ ಒಂದು 2-3 ಮಿನಿಟ್ಸ್ ಅಷ್ಟು ಕಲಸಿ ಇಟ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನಾನು, ಅದೇ ರೀತಿ ಕಲಸಿಟ್ಕೊಳ್ಳಿ. ಈ ವಿಡಿಯೋ ಲೈಕ್ ಆದರೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಬಟನ್ ಸಹ ಪ್ರೆಸ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ನೋಟಿಫಿಕೇಷನ್ ನಿಮಗೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನೀವು ಫಸ್ಟ್ ನೋಡ್ಬೋದು ವಿಡಿಯೋನ. ಹಾಗೆ ಯಾವುದೇ ವಿಡಿಯೋ ಮಿಸ್ ಆಗದೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ದಯವಿಟ್ಟು ಈ ವಿಡಿಯೋ ನೋಡಿದ ತಕ್ಷಣ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.
ನಾವು ಯಾವುದೇ ಚಿಕನ್ನು ನಾವು ಇದನ್ನು ಮಾಡಬೇಕು ಅಂತಂದರೆ, ಚಿಕನ್ ಪ್ರಿಪೇರ್ ಮಾಡಬೇಕು ಅಂದರೆ ಮ್ಯಾರಿನೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಾನೀಗ ಆವಾಗಲೇ ಮಿಕ್ಸ್ ಮಾಡ್ಕೊಂಡಿದ್ದು ಮಿಕ್ಸಿ ಜಾರಲ್ಲೇ ಈಗ ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ ಚಿಕನ್ ಕರಿಗೆ. ಇದು ನೋಡಿ, ಆನಿಯನ್, ಶುಂಠಿ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಕೊತ್ತಂಬರಿ, ಪುದೀನ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇದು ಜಸ್ಟ್ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ, ಸ್ಟಾರ್ಟಿಂಗ್ ಚಿಕನ್ ಮಾಡೋದಕ್ಕೆ ಈ ರೀತಿ ರುಬ್ಕೊತಾ ಇದ್ದೀನಿ. ಹಾಗೆ ನಾನು ಇದೇ ಸ್ಟೇಜಲ್ಲೇ ಒಂದು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಒಂದು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಜಸ್ಟ್ ಒಂದು ಹಾಫ್ kg ಅಷ್ಟು ಚಿಕನ್ ಕರಿ ಮಾಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಒಂದು ಟೊಮೆಟೊ ಸಾಕಾಗುತ್ತೆ. ತುಂಬ ಕಡಿಮೆ ಕ್ವಾಂಟಿಟಿ ಮಾಡ್ತಾಯಿರೋದು. ಈಗ ನೋಡಿ, ಒಂದು ಕುಕ್ಕರ್ ಇಟ್ಬಿಟ್ಟು ನಾನು ಅದಕ್ಕೆ ಒಂದು 3 ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಚೆನ್ನಾಗಿ ಆಯಿಲ್ ಕಾದ ನಂತರ ನಾವಿವಾಗ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಶುಂಠಿ ಬೆಳ್ಳುಳ್ಳಿ, ಹಾಗೆ ಆನಿಯನ್, ಹಾಗೆ ಟೊಮೆಟೊ, ಈ 4 ಐಟಮು ಏನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಡೈರೆಕ್ಟ್ ನಾವು ಒಗ್ಗರಣೆ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಈ ಒಗ್ಗರಣೆ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಒಗ್ಗರಣೆ ಹಾಕಿ ನಂತರ ನಾವು ಚಿಕನ್ ಹಾಕ್ಕೋಬೇಕು. ಇಮಿಡಿಯೇಟ್ ಅದ್ರ ಜೊತೆನೇ ಚಿಕನ್ ಹಾಕ್ಕೋಬಾರ್ದು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ವೆಯ್ಟ್ ಮಾಡಿ ನಾವು ಅದನ್ನು ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಫ್ರೈ ಮಾಡಿದ್ರೆ ಅದರದ್ದು ಒಂದು ಹಸಿ ಸ್ಮೆಲ್ ಏನಿರುತ್ತೆ ಅದು ಸ್ಮೆಲ್ ಹೋಗುತ್ತೆ. ಹಾಗೆ ತುಂಬ ಚೆನ್ನಾಗಿ ಒಳ್ಳೆ ಸ್ಮೆಲ್ ಪರಿಮಳ ಬರುತ್ತೆ. ಇದರಿಂದ ನಾವು ಯಾವುದೇ ಚಿಕನ್ ಐಟಮ್, nonveg ಐಟಮ್ ಮಾಡಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ, ಆನಿಯನ್ ತುಂಬ ಮೇಯ್ನ್ ರೋಲ್ ತಗೊಳತ್ತೆ. ಆ ಪೇಸ್ಟ್ನ ಆದಷ್ಟು ಫ್ರೆಶ್ಶಾಗಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ತುಂಬ ಅದ್ರ ಫ್ಲೇವರು, ಸ್ಮೆಲ್ಲು ತುಂಬ ಚೆನ್ನಾಗಿ ಮನೆಯೆಲ್ಲ ಹರಡ್ಕೊಂಡಿರುತ್ತೆ. ಅವತ್ತು ಮಾಡಿದ ದಿವಸ ಫುಲ್ಲು ಮನೆ ತುಂಬ ಸ್ಮೆಲ್ಲಿರುತ್ತೆ, ಅಷ್ಟು ಫ್ಲೇವರ್ಡಾಗಿ ಇರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಭಾಳಷ್ಟು ಭಾಳಷ್ಟು ವೆರೈಟೀಸಲ್ಲಿ ವೆರೈಟಿಯಾಗಿ ಮಾಡ್ತಾಯಿರ್ತಾರೆ. ನಾನು ಈ ರೀತಿ ಮಾಡಿದ್ದೀನಿ, ದಯವಿಟ್ಟು ಈ ರೀತಿ ಒಂದು ಸರಿ ಟ್ರೈ ಮಾಡಿ. ನಾನು ಹಾಕೋ ಸ್ವಲ್ಪ ಮಸಾಲ ಐಟಮ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ನೀವು ಅದನ್ನು ಫಾಲೋ ಮಾಡಿ ಮಾಡಿ ಈ ಸಾರಿ ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಒಂದು ರೀತಿ ಮಟನ್ ರೋಗನ್ ಜೋಶ್ ತಿನ್ನೋ ಥರ ಇದು ಚಿಕನ್ ರೋಗನ್ ಜೋಶ್ ಅಂತ ಹೇಳ್ಬೋದು. ಅಷ್ಟು ಅದೇ ಥರ ಟೇಸ್ಟ್ ಕೊಡುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ, ಅದಕ್ಕಿಂತ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈಗ ನೋಡಿ, ನಾನು ಚೆನ್ನಾಗಿ ಫ್ರೈ ಆಗಿರೋದು ಆಗಿದೆ, ಈಗ ಕುದೀತಾ ಇದೆ ನೋಡಿ. ಅದು ಸ್ವಲ್ಪ ನಾನು ಟೊಮೆಟೊ ಹಾಕಿರೋದ್ರಿಂದ ಸ್ವಲ್ಪ ಲಿಕ್ವಿಡ್ ಅನಿಸುತ್ತೆ, ಬಟ್ ಅದು ಚೆನ್ನಾಗಿ ಮಿಕ್ಸ್ ಆಗಿ ಆಯಿಲಲ್ಲಿ ಫ್ರೈ ಆಗಿಬಿಡುತ್ತೆ. 2-3 ಮಿನಿಟ್ಸ್ ಬಿಟ್ಬಿಟ್ಟು ಇದರ ಜೊತೆಗೆ ಚಿಕನ್ ಹಾಕ್ಕೊಂಬಿಟ್ರೆ ಆಯಿತು. ಯಾವುದೇ ಚಿಕನ್ ಮಾಡಬೇಕಾದ್ರೆ ಮ್ಯಾರಿನೇಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಇದು ಇವಾಗ ಕರಿ ಮಾಡ್ತಾ ಇದ್ದೀನಲ್ವ, ಈ ಕರಿಗೆ ಮ್ಯಾರಿನೇಟ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಅಲ್ಲಿ ಚಿಕನ್ ಟಿಕ್ಕಾಗೆ ಎಲ್ಲದು ಕಲಸಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ ಸ್ವಲ್ಪ ಹೊತ್ತು. ಅಷ್ಟು ಅದರ ಮಧ್ಯದಲ್ಲಿ ಈಗ ಚಿಕನ್ ಕರಿ ಮಾಡ್ತಾಯಿದ್ದೀನಿ. ಇದು ಒಂದು ½ kg chicken ಇದೆ ಅಷ್ಟೇ. ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು ನಾವು. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ಹುರಿಬೇಕು. ಇದಕ್ಕೆ ನಾವು ಮಸಾಲೆಗೆ ಅಂತ ಹೇಳ್ಬಿಟ್ಟು ಏನು ತೆಂಗಿನಕಾಯಿ ಬಳಸ್ತೀವಲ್ವ, ಆ ತೆಂಗಿನಕಾಯಿನ ಜಾಸ್ತಿ ಹಾಕ್ಕೋಬಾರ್ದು, ತುಂಬ ಕಡಿಮೆ ಹಾಕ್ಕೋಬೇಕು. ಆಲ್ಟರ್ನೇಟ್ ನಾನು ಏನು ಹಾಕಿದ್ದೀನಿ ಅಂತ ಈಗ ಮುಂದೆ ಬರೋ ಪ್ರೋಸೆಸ್ಸಲ್ಲಿ ನೋಡಿ. ನಾನೀಗ ಸ್ವಲ್ಪ ಧನಿಯಾ ಪೌಡರ್, ಒಂದು 2 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ನೋಡ್ಕೊಂಡು ಹಾಕಿ, ನಿಮಗೆ ತುಂಬ ಖಾರ ಇರೋದಾದರೆ 1.5 ಸ್ಪೂನ್ ಹಾಕಿ ½ kgಗೆ. ನಿಮಗೆ ಖಾರ ಚೆನ್ನಾಗಿ ತಿಂತೀರಾ ಅನ್ನೋದಾದರೆ 2 ಸ್ಪೂನ್ 2.5 ಸ್ಪೂನ್ ವರೆಗೂ ಹಾಕ್ಕೋಬೋದು. ಹಾಗೆ ಅರಿಶಿನ ಹಾಕಿದ್ದೀನಿ, ಹಾಗೆ ಉಪ್ಪು ಹಾಕ್ತಾಯಿದ್ದೀನಿ. ಇದೆಷ್ಟನ್ನು ಹಾಕಿ ಫಸ್ಟ್ ನಾನು ಒಂದು ವಿಷಲ್ನ ತೆಗಿತೀನಿ. ಒಂದು ವಿಷಲ್ಗೆ ಇದನ್ನು ಕ್ಲೋಸ್ ಮಾಡಿ ಆಫ್ ಮಾಡಿಬಿಡ್ಬೇಕು. ನಾವೀಗ 2-3 ವಿಷಲ್ ಹಾಕ್ಸ್ಬಿಟ್ರೆ ಅದು ಚಿಕನೆಲ್ಲ ಇದು, ಯಾಕಂದರೆ ಸಾಫ್ಟ್ ಚಿಕನ್, ಬಾಯ್ಲರ್ ಚಿಕನ್ ಅಂತಾರಲ್ಲ, ಆ ರೀತಿ ಸಾಫ್ಟಾಗಿರುತ್ತೆ. ಒಂದು ವಿಷಲ್ಗೆ ಅದು ಫುಲ್ ಬೆಂದ್ಬಿಡುತ್ತೆ. ಮತ್ತು ನಾವು ಬೇರೆ ಮಸಾಲೆನ ರೆಡಿ ಮಾಡಿಕೊಂಡು ಮತ್ತೆ ಇನ್ನೂ ಒಂದು ರೌಂಡ್ ಅದನ್ನು ಕುದಿಸ್ಬೇಕಾಗುತ್ತೆ. ಅದಕ್ಕೆ ಈಗ ಫಸ್ಟು ಒಂದು ರೌಂಡ್ ಈಗ ವಿಷಲ್ ಬಂದ ತಕ್ಷಣ ಅದನ್ನು ಒಂದು 5 ನಿಮಿಷ ಆರೋದಕ್ಕೆ ಬಿಟ್ಬಿಡ್ಬೇಕು.
ಈಗ ನಾನು ಇಲ್ಲಿ ಇನ್ನೊಂದು ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಗೋಡಂಬಿ, ಬಾದಾಮ್, ಒಂದು ನಿಮಗೆ ಎಷ್ಟು ಬೇಕೋ ಅಷ್ಟು, ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಹಾಫ್ ಕೆ ಜಿಗೆ ಒಂದು 7-8 ಗೋಡಂಬಿ ತಗೊಂಡಿದ್ದೀನಿ, ಒಂದು 5-6 ಬಾದಾಮ್ ತೊಗೊಂಡಿದ್ದೀನಿ, ಸ್ವಲ್ಪನೇ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಅಜ್ವೈನ ಹಾಕಿದ್ದೀನಿ. ಹಾಗೆ ಇನ್ನೊಂದು ಕಾಲು ಸ್ಪೂನಷ್ಟು ಸೋಂಪು ಹಾಕ್ಕೊಂಡಿದ್ದೀನಿ. ಇದೇ ಸ್ಪೆಷಲ್ ನಾನು ಹೇಳಿದ್ದು. ನಾನು ಇದು ಬಿಟ್ಟರೆ ಒಂದು ಚಿಕ್ಕದೊಂದು ತುಂಡು ಪೀಸು ಚಕ್ಕೆ ಹಾಕಿದ್ದೀನಿ. ಇದಿಷ್ಟನ್ನು ನಾನು ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇದು ತಣ್ಣಗಾಗಿದೆ, ಪ್ರೆಷರೆಲ್ಲ ಹೋಗಿದೆ. ನಾನು ಇದನ್ನು ಓಪನ್ ಮಾಡಿಬಿಟ್ಟು ಈಗ ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಆ ಮಸಾಲಾನ ಹಾಕ್ತಾಯಿದ್ದೀನಿ. ಹಾಗೆ ನಾನು ಆ ಮಸಾಲೆಗೆ ಏನು ಹೇಳಿದ್ನಲ್ವ, ಈಗ ತೆಂಗಿನಕಾಯಿ, ಬಾದಾಮಿ, ಗೋಡಂಬಿ, ಅದ್ರ ಜೊತೆ ಸ್ವಲ್ಪ ಗಸಗಸೆ ಹಾಕ್ಕೊಂಡಿದ್ದೀನಿ. ಗಸಗಸೆ, ಬಾದಾಮ್, ಗೋಡಂಬಿ, ಸ್ವಲ್ಪ ತೆಂಗಿನಕಾಯಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಕಾಲು ಸ್ಪೂನಷ್ಟು ಅಜ್ವೈನ, ಕಾಲು ಸ್ಪೂನಷ್ಟು ಜೀರಾ, ಇನ್ನೊಂದು ಕಾಲು ಸ್ಪೂನಷ್ಟು ಸೋಂಪು. ಇಷ್ಟನ್ನು ನಾನು ಒಂದು ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿ ನಂತರ ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ನೆಂದರೆ ಚೆನ್ನಾಗಿ ಬೇಗ ಪೇಸ್ಟ್ ಆಗುತ್ತೆ. ಅದೇ ನೆಂದಿಲ್ಲ ಅಂತಂದರೆ ಹಾಗೆ, ಯಾಕಂದರೆ ಇದು ಕಡಿಮೆ ಕ್ವಾಂಟಿಟಿಯಲ್ಲಿ ನಾನು ರುಬ್ಕೊಂಡಿರೋದ್ರಿಂದ ನೆನೆಲಿಲ್ಲ ಅಂದರೆ ಅದು ಅಷ್ಟು ನೀಟಾಗಿ ಪೇಸ್ಟ್ ಆಗೋದಿಲ್ಲ. ಈಗ ನಾನು ಅದು ರುಬ್ಬಿದಂಥ ಮಿಶ್ರಣನ ಹಾಕಿ ಕುದಿಸ್ತಾ ಇದ್ದೀನಿ ಇದ್ರ ಜೊತೆ. ನಾನೀಗ ಬೇರೆ ಮಸಾಲ ರೀತಿಯಲ್ಲಿ ಮಾಡ್ತಾ ಇರೋದು. ಈಗ ಯೂಶ್ವಲಿ ಎಲ್ಲರೂ ಚಕ್ಕೆ, ಲವಂಗ, ಏಲಕ್ಕಿ ಅದನ್ನೆಲ್ಲ ಹಾಕಿ ಮಸಾಲೆಗೆ ರುಬ್ಕೊತಾರಲ್ವ, ನಾನು ಅದನ್ನು ಹಾಕಿಲ್ಲ. ಯಾಕಂದರೆ ಆಲ್ರೆಡಿ ಗರಂ ಮಸಾಲೆಯಲ್ಲಿ ಅದೆಲ್ಲ ಮಿಕ್ಸ್ಡ್ ಆಲ್ರೆಡಿ ಇರುತ್ತೆ, ಅದಕ್ಕೆ ನಾನು ಅದನ್ನು ಹಾಕಿಲ್ಲ. ನಾನು ಮಾಡಿರೋ ಅಂಥ ಸ್ವಲ್ಪ ಡಿಫ್ರೆಂಟಾಗಿರೋ ಅಂಥ ಮಸಾಲಾನ ರೆಡಿ ಮಾಡಿಕೊಂಡು ಹಾಕಿ ಈ ರೀತಿ ಮಾಡಿ ನೋಡಿ ಒಂದು ಸಾರಿ. ನಿಜವಾಗ್ಲೂ ಟೇಸ್ಟ್ ಸೂಪರ್ ಅಂದರೆ ಸೂಪರ್ ಇರುತ್ತೆ. ನೀವು ನನಗೆ thanks ಹೇಳ್ತೀರ ನೀವು ಈ ರೀತಿ ಮಾಡಿಕೊಂಡು. ಇದು ಈಗ ಚೆನ್ನಾಗಿ ಕುದಿದ ಮೇಲೆ ಗಟ್ಟಿ ಆಗುತ್ತೆ. ಯಾಕಂದರೆ ಆ ಪೇಸ್ಟ್ ನಾವು ಏನು ತಗೊಂಡಿದ್ವಿ ಅಲ್ವಾ, ಬಾದಾಮ್, ಗೋಡಂಬಿ ಅದೆಲ್ಲ ತಿಕ್ನೆಸ್ ಕೊಡುತ್ತೆ ಚೆನ್ನಾಗಿ. ಹಾಗೆ ಟೇಸ್ಟ್ ತುಂಬ ಎನ್ಹ್ಯಾನ್ಸ್ ಆಗುತ್ತೆ. ನೀವು ಈ ರೀತಿ ಮಾಡಿಕೊಂಡ್ರೆ ನಿಜ ಹೇಳ್ತೀನಿ, ಯಾರೂ ರೆಸ್ಟೋರೆಂಟ್ಗೆ ಹೋಗೋದಿಲ್ಲ ಚಿಕನ್ ಕರಿ ತಿನ್ನೋದಕ್ಕೆ, ಮನೆಯಲ್ಲೇ ಮಾಡ್ಕೊತೀರ. ಎಷ್ಟು ಈಸಿ ಇದೆ, ಹಾಗೆ ತುಂಬ ಬೇಗನೆ ಆಗುತ್ತೆ.
ನಾನಿಲ್ಲಿ ತೋರಿಸ್ತಾ ಇರೋದು ಲೆಂತಿ ಅನಿಸ್ತಾ ಇರ್ಬೋದು ನಿಮಗೆ, ಆದರೆ ಜಸ್ಟ್ ಒಂದು 30 ಮಿನಿಟ್ಸಲ್ಲಿ ಇದು ಕರಿ ಮತ್ತು ನನಗೆ ಕಬಾಬೆಲ್ಲ ಮಾಡಿದ್ದೀನಿ ನಾನು, ಗೊತ್ತಾ. ನೋಡಿ, ಈಗ ನಾನು ಅದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ನಾನು ಅದನ್ನು ಎಗ್ಗಲ್ಲಿ ಎದ್ಬಿಟ್ಟು ಒಂದು ರೌಂಡು, ನೆಕ್ಸ್ಟು ನಾನು ಬ್ರೆಡ್ ಕ್ರಮ್ಸಲ್ಲಿ ಎದ್ದಿ ಪ್ಯಾಟೀಸ್ ಮಾಡಿಟ್ಕೊತಾ ಇದ್ದೀನಿ. ನೀವು ಇದನ್ನು ಚಿಕ್ಕ ಮಕ್ಕಳಿಗೆ ಪ್ಯಾಟೀಸ್ಗಳನ್ನ ಮಾಡಿ ಹಾಗೆ ಇಟ್ಬಿಟ್ರೆ ಫ್ರೀಝರಲ್ಲಿ ನಿಮಗೆ ಬೇಕಾದಾಗ ಮಾಡಿಕೊಂಡು ತಿನ್ಬೋದು ಅಂತ ಹೇಳಿದ್ನಲ್ವಾ. ಬ್ರೆಡ್ ಜೊತೆ ನೀವು ಅದರ ಮಧ್ಯದಲ್ಲಿ ಇಟ್ಬಿಟ್ಟು ಕೊಟ್ಟರೆ ಪ್ಯಾಟೀಸ್ನ, ಚಿಕನ್ ಪ್ಯಾಟೀಸ್ನ ತುಂಬಾ ಚೆನ್ನಾಗಿರುತ್ತೆ. ಬರ್ಗರ್ ಜೊತೆ ಬ್ರೆಡ್ ಮಧ್ಯದಲ್ಲಿ ಇಟ್ಬಿಟ್ಟು ಕೊಟ್ಟರೆ, ರೋಸ್ಟ್ ಮಾಡಿಬಿಟ್ಟು ಬ್ರೆಡ್ನ ಕೊಟ್ಬಿಟ್ರೆ ಅದ್ರ ಮಧ್ಯದಲ್ಲಿ ಈ ಥರ ಪ್ಯಾಟೀಸ್ನ ಇಟ್ಬಿಟ್ಟು ಸೂಪರ್ ಇರುತ್ತೆ. ಸ್ಯಾಂಡ್ವಿಚ್ ಥರನೂ ಮಾಡ್ಕೋಬೋದು, ಹಾಗೆ ಹಾಗೆ ಕೂಡ ತಿನ್ಬೋದು. ಈ ಚಿಕನ್ ಕಬಾಬ್ ಏನಿದೆ, ಸಾರಿ ಚಿಕನ್ ಟಿಕ್ಕಾ ಏನಿದೆ, ಒಂಥರ ಮಲ್ಟಿಪಲ್ಲಾಗಿ ನೀವು ಯೂಸ್ ಮಾಡ್ಕೋಬೋದು. ಬರ್ಗರ್ಗೆ, ಸ್ಯಾಂಡ್ವಿಚ್ಗೆ ಹಾಗೆ ಕೂಡ ತಿನ್ಬೋದು. ಹಾಗೆ ಒಂದು ರೀತಿ ಸೈಡ್ ಡಿಶ್ ಥರ ಸಹ ತಿನ್ಬೋದು. ನಾನಿಲ್ಲಿ 1/4 kg chicken ತಗೊಂಡಿರೋದಲ್ವ, ಇದು ಬೋನ್ಲೆಸ್ ಚಿಕನ್ನು. ಈ 1/4 kg chicken ಸುಮಾರು ಆಗಿದೆ. ನಾನು ಇದನ್ನು ಇಷ್ಟು ಮಾಡಿ ಒಂದು ಟೈಮಿಗೆ ಊಟ ಮಾಡಿ ನೆಕ್ಸ್ಟು ಅದನ್ನು ಉಳಿದಿರೋದನ್ನು ಫ್ರೀಝರಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಮತ್ತೆ ಇನ್ನೊಂದು ಟೈಮ್ ಸಹ ಮಾಡ್ಕೊಳ್ಳೋ ಅಷ್ಟು ಉಳಿದಿದೆ. ನೀವು ಬರೀ ಒಂದು 1/4 kg ತಗೊಂಡ್ರೆ ಚಿಕನ್, ಬೋನ್ಲೆಸ್ ಚಿಕನ್ ತುಂಬಾ ಎಷ್ಟೊಂದು ಆಗುತ್ತದು. ನಾನಿಲ್ಲಿ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಮುದ್ದೆ ಯಾರ್ಯಾರಿಗೆ ಮಾಡೋದಕ್ಕೆ ಬರೋದಿಲ್ಲ ಇದನ್ನು ನೋಡ್ಕೊಳ್ಳಿ. ಸಾರಿ, ನಾನು ಸ್ಟಾರ್ಟಿಂಗಿಂದ ತೋರಿಸಿಲ್ಲ ಮುದ್ದೆ ಮಾಡೋದನ್ನು. ಏನಿಲ್ಲ, ಜಸ್ಟ್ ನಾವು ಒಂದು ಒಂದು ಒನ್ ಆ್ಯಂಡ್ ನಾವು ಇಬ್ಬರು ಮೂರು ಜನಕ್ಕೆ ಮುದ್ದೆ ಮಾಡಬೇಕು, ಒಂದು 3 ಚಿಕ್ಕ ಚಿಕ್ಕ ಮುದ್ದೆ ಮಾಡಬೇಕು ಅಂತಂದರೆ ಒಂದು 2 ಕಪ್ಸಷ್ಟು ವಾಟರ್ನ ಫಸ್ಟ್ ಬಾಯ್ಲ್ ಮಾಡೋಕ್ಕಿಡಬೇಕು. ಬಾಯ್ಲ್ ಮಾಡಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದ್ದ ಹಾಗೆ ಒಂದು 1 ಕಪ್ಪಷ್ಟು ರಾಗಿ ಹಿಟ್ಟನ್ನ ಮಧ್ಯದಲ್ಲೇ ಹಾಕಬೇಕು. ಅದು ನೀರು ಕುದೀತಾ ಇರುತ್ತಲ್ವ, ಆ ಮಧ್ಯದಲ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಒಂದು 5 ನಿಮಿಷ ಬಿಟ್ಟು ಅದನ್ನು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ನೋಡಿ ಬೀಟರ್ನ ತಗೊಂಡು ಮಾಡ್ತಾಯಿದ್ದೀನಿ. ಈ ಬೀಟರಿಂದ ನಾನು ಮಾಡೋ ಮೋಸ್ಟ್ಲಿ ಯಾರೂ ಬೀಟರಿಂದ ಮಾಡಿ ಇದನ್ನು ತೋರಿಸಿಲ್ಲ ಕಾಣಿಸುತ್ತೆ ಮುದ್ದೆನ. ನಾನು ಮಾಡ್ತಾಯಿದ್ದೀನಿ. ಇದರಿಂದ ಎಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ ಅಂದರೆ ಸ್ವಲ್ಪನೂ ಗಂಟಿರಲ್ಲ, ಹಾಗೆ ಸ್ವಲ್ಪ ಸಾಫ್ಟಾಗಿ ನೀಟಾಗಿ ಮಿಕ್ಸ್ ಆಗುತ್ತೆ ಮುದ್ದೆ. ಹಾಗೆ ನಾವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಪ್ಲೇಟ್ ಇಟ್ಟು ಮುಚ್ಚಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸ್ಟವ್ ಆಫ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡಬೇಕು. ಯಾಕಂದರೆ ಆ ಬಿಸಿಗೇ ಆ ಒಳಗಡೆ ಚೆನ್ನಾಗಿ ಮುದ್ದೆ ಚೆನ್ನಾಗಿ ಬೆಂದ್ಬಿಡುತ್ತೆ, ಸಾಫ್ಟಾಗುತ್ತೆ, ಒಳ್ಳೆ ಬೆಣ್ಣೆ ರೀತಿಯಲ್ಲಿ ಒಂದು ಮುದ್ದೆ ರೆಡಿ ಆಗುತ್ತೆ.
ಮುದ್ದೆ ಮಾಡೋದು ಎಷ್ಟು ಈಸಿ ಅಂತಂದರೆ, ಸುಮಾರು ಜನ ಮುದ್ದೆ ಮಾಡೋದು ಕಷ್ಟ, ಮುದ್ದೆ ಮಾಡೋಕ್ಕೆ ಬರೋಲ್ಲ, ಮುದ್ದೆ ಅದಕ್ಕೆ ಊಟ ಮಾಡೋಲ್ಲ ನಾವು ಅಂತಾರೆ. ಅದರಷ್ಟು ಈಸಿ ಅಡುಗೆ ಯಾವುದೂ ಇಲ್ಲ. ನಾನಂತೂ ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ಮುದ್ದೆ ಮಾಡಿಬಿಡ್ತೀನಿ. ಇಬ್ಬರಿಗಾಗುವಷ್ಟು ಮುದ್ದೆ ಬರೀ ಒಂದು 5-10 ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ. ಅಷ್ಟು ಈಸಿ ಮುದ್ದೆ ಮಾಡೋದಕ್ಕೆ ಏನೂ ಸಾಹಸ ಇಲ್ಲ. ಜಸ್ಟ್ ಒಂದು ಸ್ವಲ್ಪ ವಾಟರ್ನ ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ಬಿಟ್ಬಿಟ್ರೆ, ಜಸ್ಟ್ ಹಿಟ್ಟು ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಕುದಿಯೋದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಆಗೇ ಹೋಯ್ತು ಮುದ್ದೆ. ಅದನ್ನು ರೌಂಡ್ ಮಾಡ್ಕೊಂಡು ಚೆನ್ನಾಗಿ ಕೋಳಿ ಸಾರು, ಬಸ್ಸಾರು, ಸೊಪ್ಪು ಊಟ ಮಾಡೋದಷ್ಟೆ. ಅದ್ರ ಜೊತೆ ಎತ್ಕೊಂಡು ಡಿಪ್ ಮಾಡ್ಕೊಂಡು ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆನ ಡೈಲಿ ಒನ್ಸಾದರೂ ತಿನ್ನಲೇಬೇಕು. ನಾನು ನೆಕ್ಸ್ಟ್ ಟೈಮು ಮುದ್ದೆ ಪೂರ್ತಿ ಸ್ಟಾರ್ಟಿಂಗಿಂದ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವತ್ತು ಅರ್ಜೆಂಟಾಗಿ ಈ ಎಲ್ಲ ರೆಸಿಪೀಸ್ಗಳ ಮಧ್ಯೆ ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಮುದ್ದೆ ರೆಡಿ ಆಯಿತು. ಹಾಗೆ ನಾನು ಮಾಡಿರೋ ಚಿಕನ್ ಗ್ರೇವಿ ರೆಡಿ ಆಯಿತು, ಪ್ಯಾಟೀಸ್ ರೆಡಿ ಆಯಿತು. ಈ ಊಟ ಮಾಡೋದಕ್ಕೆ ಟೋಟಲಿ ಪೂರ್ತಿ ರೆಡಿ ಆಯಿತು. ಈಗ ನಾವು ಊಟ ಮಾಡೋದಷ್ಟೇ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆದರೆ please like, share and comment, and don't forget subscribe please. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನ್ನ ಪ್ರತಿ ಹಾಕೋ ವಿಡಿಯೋಸ್ಗಳನ್ನು ವಾಚ್ ಮಾಡಿ.
Really can't such thing.
ಯಾವುದೇ ರೀತಿಯ ಫೇಕ್ ವಿಡಿಯೋ ಅಲ್ಲ, ಯಾವುದೇ ರೀತಿಯ.